ನಮಸ್ಕಾರ. ಏನು ಇವತ್ತು ಕೋಲಾರ ಜಿಲ್ಲಾ ಮುಳಬಾಗಿಲು ತಾಲೂಕು ಎನ್.ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟ್ನಿಂದ ಎಲ್ಲರೂ ಬಂದು ಇವತ್ತು ಉತ್ತರ ಪ್ರದೇಶದ ಮಹಾ ಕುಂಭಮೇಳಕ್ಕೆ ಹರಹರ ಮಹಾದೇವ ಹರಹರ ಗಂಗೆ ಆ ಪುಣ್ಯಸ್ಥಾನದಲ್ಲಿ ಎಲ್ಲರೂ ತ್ರಿವೇಣಿ ಸಂಗಮದಲ್ಲಿ ಎಲ್ಲರೂ ಸ್ನಾನ ಮಾಡಿ ಇವತ್ತು ಆ ಗಂಗಾ ಸ್ನಾನ ಮಾಡಿದಾಗ ಗೊತ್ತಾಯಿತು, ನೂರ ನಲವತ್ತು ನಾಲ್ಕು ವರ್ಷಗಳು ಒಂದು ಒಂದು ಒಂದೊಂದ್ಸಲ ಕುಂಭಮೇಳ ಬರುತ್ತಂತಾರೆ. ಮಹಾ ಕುಂಭಮೇಳೆ ಅದರಲ್ಲಿ ಸ್ನಾನ ಮಾಡುವಂಥ ಭಾಗ್ಯ ನಮಗೆ ಸಿಕ್ಕಿದೆ. ಇದು ಇವತ್ತು ಉತ್ತರ ಪ್ರದೇಶದ ಸರ್ಕಾರವು ಸುಮಾರು ನಲವತ್ತೈದು ಸಾವಿರ ನಲವತ್ತೈದು ಕೋಟಿ ಭಕ್ತಾದಿಗಳು ಬರ್ತಾರಂತ ಅಂದಾಜಿಟ್ಟಿದ್ರು. ಇವತ್ತು ನೋಡಿದ್ರೆ ಗೊತ್ತಾಯಿತು, ಸುಮಾರು ಐವತ್ತರಿಂದ ಅರವತ್ತು ಅರವತ್ತು ಕೋಟಿ ಭಕ್ತಾದಿಗಳು ಬಂದು ಇವತ್ತು ಕುಂಭಮೇಳದಲ್ಲಿ ಸ್ನಾನ ಮಾಡಿಕೊಂಡು ಹೋಗಿದ್ದಾರೆ. ಏನಂದ್ರೆ ನಮ್ಮ ಅದೃಷ್ಟ, ಮೂವತ್ತು ನಲವತ್ತ ನಾಲ್ಕು ವರ್ಷಗಳಿಗೊಮ್ಮೆ ಬಳಿಕ ಬರುವಂತಹ ಒಂದು ಕುಂಭಮೇಳದಕ್ಕೆ ಎಲ್ಲ ಭಕ್ತಾದಿಗಳು ಒಂದು ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನಾವು ಅನ್ಕೊಂಡಂಗೆ ನಮ್ಮ ನಾವು ಮತ್ತು ನಮ್ಮ ಊರಿನ ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಎಲ್ಲ ಭಕ್ತಾದಿಗಳು ಬಂದು ಇವತ್ತು ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು, ಎಲ್ಲರೂ ಆರೋಗ್ಯವಾಗಿರ್ಬೇಕು ಅಂತೇಳಿ ಇವತ್ತು ಈ ಒಂದು ಈ ಸ್ನಾನ ಮಾಡಿದೆವು. ಪ್ರತ್ಯೇಕವಾಗಿ ನಮ್ಮ ಪ್ರತ್ಯೇಕವಾಗಿ ನಮ್ಮ ಕೇಂದ್ರ ಸರ್ಕಾರ ಮತ್ತು ಉತ್ತರ ಪ್ರದೇಶ ಸರ್ಕಾರಕ್ಕೆ ವಿಶೇಷವಾಗಿ ಧನ್ಯವಾದಗಳು ಹೇಳ್ಬೇಕಂತ. ಯಾಕಂದ್ರೆ ಇಷ್ಟು ಕೋಟಿ ಭಕ್ತ ಭಕ್ತಾದಿಗಳು ಬಂದರೂ ಸಹ ಒಳ್ಳೆ ಒಂದು ಸೌಕರ್ಯ ಬಂದು ಯಾವುದೇ ಒಂದು ಪ್ರಾಬ್ಲಮ್ ಇಲ್ದಿರ ಒಳ್ಳೆ ಇಷ್ಟು ಕೋಟಿ ಭಕ್ತಾದಿಗಳು ಬಂದವರು ಎಷ್ಟು ಒಂದು ಕ್ಲೀನೆಸ್ ನೀಟ್ನೆಸ್ಸು ಎಲ್ಲಾನು, ಎಲ್ಲೊಂದು ಪಾರ್ಕಿಂಗ್ ಆಗಲಿ, ಒಂದು ಊಟದ ವ್ಯವಸ್ಥೆ ಆಗಲಿ, ಒಂದು ಯಾವುದೇ ಒಂದು ಆಟೋ ಮುಖಾಂತರ ಹೋಗೋದು, ವಯಸ್ಸಾದ ವಯಸ್ಸಾದ ಆಟೋ ಮುಖಾಂತರ ಹೋಗೋದು, ಟೂ ವೀಲರಲ್ಲಿ ಹೋಗೋದು, ಎಲ್ಲರೂ ಹೋಗಿ ಸ್ನಾನ ಮಾಡ್ಕೊಂತ ಇದಾರೆ. ಅಂದ್ರೆ ಇವತ್ತು ಸುಮಾರು ಜಾಸ್ತಿ ಒಂದು ರಶ್ ಇತ್ತು ಭಕ್ತಾದಿಗಳು ಬಂದು, ಇವತ್ತಿಂದ ಸ್ವಲ್ಪ ಕಡಿಮೆ ಆಗಿದೆ. ಇನ್ನ ಸುಮಾರು ಇಪ್ಪತ್ತೈದು ಇಪ್ಪತ್ತಾರನೇ ಫೆಬ್ರವರಿ ಇಪ್ಪತ್ತಾರನೇ ತಾರೀಕುವರೆಗೂ ಈ ಮಹಾ ಕುಂಭಮೇಳ ಇರುತ್ತದೆ. ಭಕ್ತಾದಿಗಳು ಬರೋರು ಕೂಡ ಬರ್ಬೋದು. ಇವತ್ತು ರಶ್ ಕಡಿಮೆ ಆಗಿದೆ. ಬಂದು ಇವತ್ತು ಇಲ್ಲಿ ಮಹಾ ಕುಂಭಮೇಳದಲ್ಲಿ ಸ್ನಾನ ಮಾಡ್ಕೊಂಡು ಹೋದ್ರೆ ಒಳ್ಳೇದಾಗತ್ತೆ ಅಂತ ಎಲ್ಲ ನಮ್ಮ ಹಿರಿಯರು, ನಮ್ಮ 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 ಸ್ವಾಮೀಜಿ ಎಲ್ಲರೂ ಹೇಳ್ತಾ ಇದಾರೆ, ಇಲ್ಲಿ ಸ್ನಾನ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ. ಅದೇ ರೀತಿ ನಾವು ಇಲ್ಲಿ ಸ್ನಾನ ಮಾಡಿ ಇಲ್ಲಿಂದ ನಾವು ಗಂಗೆಯನ್ನು ತಕೊಂಡೋಗಿ ನಮ್ಮ ಆದಷ್ಟು ನಮ್ಮ ಮನೆ ಪಕ್ಕದಲ್ಲಿ ನಮ್ಮ ಊರವ್ರಿಗೂ ಕೊಟ್ಟು ಅವರು ಸ್ನಾನ ಮಾಡಲಿ ಅಂತ ನಾವು ಎಲ್ಲರೂ ತಗೊಂಡ್ಬರ್ತಾ ಇದೀವಿ, ಎಲ್ಲರೂ ಕೊಟ್ಟು. ಅದೇ ರೀತಿ ಇನ್ನೂ ಬಂದು ಬರೋ ಬರುವಂತ ಭಕ್ತಾದಿಗಳು ಬಂದು ಈ ಒಂದು ಸ್ನಾನ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತೇಳಿ ಎಲ್ಲರೂ ಇದ್ದಾರೆ. ಇದಕ್ಕೆ ಇಂದ ಎಲ್ಲ ಬಂದು ಇಲ್ಲ ಒಂದು ಒಂದು ಸ್ನಾನ ಮಾಡೋದಕ್ಕೆ ನಮ್ಗೆಲ್ಲರ ನಮ್ಗೊಂದು ಭಾಗ್ಯ ಸಿಕ್ಕಿದೆ ಅಂತೇಳಿ ಇವತ್ತೆಲ್ಲ ನಮ್ಮ ಮ- ವಡ್ಡಹಳ್ಳಿ ಮಾರ್ಕೆಟಿಂದ ಬಂದು ಇವತ್ತು ಬಂದು ಸ್ನಾನ ಮಾಡಿದ್ದೀವಿ. ಇವತ್ತೆಲ್ಲರೂ ಆ ದೇವರ ಆಶೀರ್ವಾದ ನಮ್ಮ ಮತ್ತು ನಮ್ಮ ತಾಲೂಕಿನ ಜನತೆಗೆ, ವಿಶೇಷವಾಗಿ ನಮ್ಮ ರೈತ ಬಾಂಧವರಿಗೆ ಒಳ್ಳೆಯ ಮಳೆ ಬೆಳೆ ಬಿಲ್ಲೆ ಆಗಲಿ ಆಗಲಿ ಅಂತೇಳಿ ನಾವು ಎಲ್ಲರೂ ದೇವ್ರ ಹತ್ರ ಒಂದು ಆಶೀರ್ವಾದ ಪಡ್ಕೊಂಡಿದ್ದೀವಿ. ಆಶೀರ್ವಾದ ಪ- ಆಗುತ್ತೆ, ರೈತರೆಲ್ಲರೂ ಚೆನ್ನಾಗಿರ್ಬೇಕಂತೇಳಿ ವಿಶೇಷವಾಗಿ ಪೂ- ಪೂಜೆ ಮಾಡಿ ಸ್ನಾನ ಮಾಡಿದ್ವಿ. ಓಂ ಶ- ಓಂ ಶಕ್ತಿ, ಓಂ ಜೈ.
ಓಂ ನಮಃ ಶಿವಾಯ.
ಅದ್ಭುತ ವಿಗ್ರಹ ಅಮರಾಧೀಶ್ವರ ಗಣಿತ ಗುಣಗಣಾಮಿತ ಶಿವ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಆನಂದಾಮೃತಾಶ್ರಿತರಕ್ಷಕ ಆತ್ಮಾನಂದ ಮಹೇಶ ಶಿವ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಇಂದು ಕಲಾಧರ ಇಂದ್ರಾದಿಪ್ರಿಯ ಸುಂದರ ರೂಪ ಸುರೇಶ ಶಿವ ಈಶ ಸುರೇಶ ಮಹೇಶ ಜನಪ್ರಿಯ ಕೇಶವ ಸೇವಿತ ಪಾದ ಶಿವ. ಹರ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಉರಗಾದಿಪ್ರಿಯ ಉರಗ ವಿಭೂಷಣ ನರಕ ವಿನಾಶ ನಟೇಶ ಶಿವ. ಊರ್ಜಿತ ದಾನವನಾಶ ಪರಾತ್ಪರ ಊರ್ಜಿತ ಪಾಪ ವಿನಾಶ ಶಿವ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಋಗ್ವೇದ ಶ್ರುತಿ ಮೌಲಿ ವಿಭೂಷಣ ರವಿಚಂದ್ರಾಗ್ನಿ ತ್ರಿನೇತ್ರ ಶಿವ. ರೂಪಗುಣಾದಿ ಪ್ರಪಂಚ ವಿಲಕ್ಷಣ ತಾಪ ನಿವಾರಣ ತತ್ವ ಶಿವ. ಹರ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಲಲ್ಲಿ ಸ್ವರೂಪ ಸಹಸ್ರಕರೋತ್ತಮ ವಾಗೀಶ್ವರ ವರದೇಶ ಶಿವ.